ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ಒಂದು ನ್ಯಾಚುರಲ್ ಆಗಿರೋ ಹರ್ಬಲ್ ಹೇರ್ ಆಯಿಲ್ನ ಮಾಡೋಣ. ಇದರಿಂದ ಕೂದಲು ಉದ್ದವಾಗಿ ಮತ್ತು ದಟ್ಟವಾಗಿ ಮತ್ತು ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ, ಮತ್ತು ಏನೇನಾದರೂ ಇದ್ದರೆ ಅದು ಸಹ ಕ್ಲಿಯರ್ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಆಯಿಲ್ನ ತಯಾರು ಮಾಡೋಣ. ಬಾಣಲಿ ತೊಗೊಂಡು ಅದಕ್ಕೆ ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ. ಮತ್ತು ಬಾಡಿ ತಂಪಾಗೋಕ್ಕೋಸ್ಕರ ಹಳ್ಳೆಣ್ಣೆ ಸಹ ಯೂಸ್ ಮಾಡ್ತಾ ಇದ್ದೀನಿ. ಅದು ಒಂದು ಕಾಲು ಲೀಟ್ರಿಗಿನ್ನ ಕಮ್ಮಿ ತೊಗೊತಾ ಇದ್ದೀನಿ. ಈ ಮತ್ತು ಗಿಡಮೂಲಿಕೆಗಳು, ಏನೇನು ಗಿಡಮೂಲಿಕೆಗಳು ಬೇಕು ಅಂತ ಇಲ್ಲಿ ಒಂದೊಂದೇ ಹಾಕ್ತಾ ನಿಮಗೆ ನಾನು ಹೇಳ್ತೀನಿ. ಇದನ್ನು ಎಲ್ಲ ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಕೊಬ್ಬರಿ ಎಣ್ಣೆ ಒಂದು ಅರ್ಧ ಲೀಟ್ರ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ನನ್ನ ಹತ್ರ ಸ್ವಲ್ಪ ಕಮ್ಮಿನೇ ಇದ್ದಿದ್ದು, ಸೊ ಸ್ವಲ್ಪನೇ ಮಾಡ್ಕೊತೀನಿ ನಾನು ಆವಾಗವಾಗ. ತುಂಬ ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ಎಷ್ಟು ಬೇಕೋ ಅಷ್ಟನ್ನೇ ಒಂದು ಮಂತಿಗೆ ಆಗೋಗೆ ಅಥವಾ ಫಿಫ್ಟೀನ್ ಡೇಸಿಗೆ ಆಗೋಗೆ ನಾನು ಈ ಆಯಿಲ್ನ ಮಾಡ್ಕೊತೀನಿ. ಇದು ಅವಾಗವಾಗ ಮಾಡ್ಕೊಳೋದ್ರಿಂದ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಾನು ಇದಕ್ಕೆ ಇವಾಗ ಫಸ್ಟು ಕರಿಬೇವು ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಸೀತಾಫಲ ಎಲೆ, ಕಾಮಕಸ್ತೂರಿ ಎಲೆ ಮತ್ತು ತುಳಸಿ. ಸೀತಾಫಲ ಎಲೆ ಹಾಕೋದ್ರಿಂದ ಏನೇನಾದರೂ ಇದ್ದರೆ ಅದು ಹೋಗುತ್ತೆ. ಮತ್ತು ಗರಿಕೆ ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಬ್ರಾಹ್ಮಿ ಎಲೆ ತೊಗೊತಾ ಇದ್ದೀನಿ. ಇದು ಒಂದೆಲ್ಗ ಅಂತಲೂ ಅಂತಾರೆ. ಇದು ಎರಡು ಥರ ಇರುತ್ತೆ, ನಾನು ಒಂದು ಥರದ್ದಷ್ಟೇ ನನಗೆ ಸಿಕ್ಕಿದೆ, ಹಂಗಾಗಿ ಅದು ಹಾಕ್ಕೊತಾ ಇದ್ದೀನಿ. ಮತ್ತು ದಾಸವಾಳ ಎಲೆ ಹಾಕ್ಕೊತಾ ಇದ್ದೀನಿ. ಮತ್ತು ನುಗ್ಗೆ ಸೊಪ್ಪಿಂದು ಎಲೆ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಮತ್ತು ತುಂಬೆ ಹೂವಿಂದು ಗಿಡ ಬರುತ್ತಲ್ಲ, ತುಂಬೆ ಹೂವು ಮತ್ತು ಎಲೆ ಎರಡನ್ನೂ ಸಹ ನಾನು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನಾನು, ಜಾಸ್ತಿ ಹಾಕ್ಕೊತಾ ಇಲ್ಲ. ಮತ್ತು ರೋಸು ನನ್ನ ಹತ್ರ ಇದ್ದಿದ್ದೇ ಗುಲಾಬಿ ಇಷ್ಟು, ಹಾಗಾಗಿ ನಾನು ಒಂದು ಮೂರು ಗುಲಾಬಿ ಹಾಕ್ಕೊತಾ ಇದ್ದೀನಿ. ಮತ್ತು ನನಗೆ ನೆಲ್ಲಿಕಾಯಿ ಸಿಗಲಿಲ್ಲ, ಹಾಗಾಗಿ ಬಳಸೋಕ್ಕಾಗಲಿಲ್ಲ ನನಗೆ. ಮತ್ತು ಬೇವಿನ ಸೊಪ್ಪು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಪುದೀನ ಸೊಪ್ಪು ತೊಗೊಂಡಿದ್ದೀನಿ ನಾನು. ಒಂದೆರಡು ಎಸಳು ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಎಲ್ಲದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಉಕ್ಕುತ್ತೆ ಕುದಿಬೇಕಾದ್ರೆ ಕೊಬ್ಬರಿ ಎಣ್ಣೆ, ಏಕೆಂದರೆ ನಾವು ಕೊಬ್ಬರಿನ ಮಿಲ್ಲಿಗೆ ನ್ಯಾಚುರಲಾಗಿ ಹಾಕಿಸ್ಕೊಂಬರೋದು. ನಾವು ಅವ್ರ ಹತ್ರನೇ ಒಂದು ಇದಿದೆ, ಇಲ್ಲಿ ಮಿಲ್ಲಿದೆ, ಅದ್ರಲ್ಲಿ ಹಾಕಿಸ್ಕೊಂಬರ್ತೀವಿ. ಮತ್ತು ಶುಂಠಿ ಬೇಕು, ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ. ನಾನು ಅದರಲ್ಲಿ ಒಂದು ಕಾಲು ಭಾಗ ತೊಗೊತೀನಿ ಅಷ್ಟೇ ನೋಡಿ, ಅಷ್ಟೇ ತೊಗೊಳೋದು. ಮತ್ತು ನಾವು ಇವಾಗ ಪಾರಿಜಾತ ಹೂವನ್ನ ತೊಗೊತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬ ಹೆಲ್ತಿಯಾಗಿ ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ನಾನು ಇದು ಮತ್ತು ಘಮ ಘಮ ಅಂತ ವಾಸನೆನೂ ಸಹ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಪಾರಿಜಾತ ಹೂವೂ ಸಹ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಅಗಸೆ ಬೀಜ ಮತ್ತು ಮೆಂತ್ಯನ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಮತ್ತು ಅಗಸೆ ಬೀಜ ಸ್ವಲ್ಪ ನೆನೆ ಹಾಕಿದ್ರೆ ಲೋಳೆ ಲೋಳೆ ಟೈಪ್ ಬರುತ್ತೆ. ಹಂಗಾಗಿ ಇದು ಒಂದು ಸ್ವಲ್ಪ ಸ್ಮೂತಾಗಿ ಬರ ಸು ಸ್ಮೂ ಕೂದಲನ್ನ ಸ್ಮೂತ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನಮಗಿದು. ಮತ್ತು ಲೋಳಿ ಸರ ತೊಗೊತೀನಿ. ಲೋಳಿ ಸರನೂ ಅಷ್ಟೇ, ಇದು ಕೂದಲನ್ನ ತುಂಬ ಸ್ಮೂತ್ ಮಾಡುತ್ತೆ. ಹಾಗಾಗಿ ನಾನು ಇದು ಒಂದು ಎರಡು ಯೂಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಒಳಗಡೆ ತಿರುಳೆಲ್ಲ ಇರುತ್ತಲ್ಲ, ಅದು ಕೂದಲನ್ನ ಶಾಂಪೂ ರೀತಿಲಿ ಇದು ಮಾಡುತ್ತೆ. ಹಂಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಲೋಳಿ ಸರ ಎಲ್ಲ ಹಾಕಾಗಿದೆ. ಈಗ ನನಗೆ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಕುದೀತಾ ಇರಲಿ. ಇದಕ್ಕೆ ನನಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಲವಂಗ ಮತ್ತು ಚಕ್ಕೆನ ಸ್ವ ಸ್ವಲ್ಪ ಹಾಕ್ಕೊತೀನಿ. ನನಗೆ ಹಸಿ ದಾಸವಾಳ ಸಿಗಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಒಣಗಿರೋದಿತ್ತು, ನಾನು ದೇವ್ರ ಪೂಜೆಗೆಲ್ಲ ಬಳಸಿರ್ತೀನಲ್ಲ ಅದನ್ನೇ ಸಹ ಅದೇ ಹೂವನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದಾದಮೇಲೆ ಈ ಥರ ಆಗುತ್ತೆ ನೋಡಿ. ಸ್ವಲ್ಪ ಎಲ್ಲ ಕುದ್ದು ರಸ ಎಲ್ಲ ಬಿಟ್ಕೊಂಡು ಈ ಕಲರಿಗೆ ತಿರುಗುತ್ತೆ. ಇವಾಗ ತುಂಬ ಹೆಲ್ತಿಯಾಗಿರೋ herbal natural herbal hair oil ತಯಾರಾಗಿದೆ. ಇದನ್ನು ಹತ್ತಿಲಿ ಬಗೆ ಮಾಡಿ, ಕೂದಲನ್ನ ಬಗೆ ಮಾಡಿ ಬಗೆ ಮಾಡಿ ಹಚ್ಕೊಳೋದ್ರಿಂದ ಆ ಬುಡಕ್ಕೆ ಎಲ್ಲ ಸಹ ಅಂಶ ಅದರಲ್ಲಿ ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ ಕೂದಲು. ಹೆಣ್ಮಕ್ಳಿಗೆ ಕೂದಲೇ ಲಕ್ಷಣ ಅಲ್ವಾ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ಆರಿದ ಮೇಲೆ ನಾನು ಇದನ್ನು ಒಂದು ಗ್ಲಾಸ್ ಜಾರಿಗೆ ನಾನು ಸರ್ವ್ ಮಾಡಿಕೊಂಡು ನಾನು ಒಂದು ಹದಿನೈದು ದಿವ್ಸಗಟ್ಟಲೆ ನನಗಿದು ಬರುತ್ತೆ. ಇದು ನನ್ನ ಮಕ್ಕಳಿಗೆಲ್ಲ ಇದೇ ಯೂಸ್ ಮಾಡೋದು. ಒಂದು ನನ್ನ ಮಗಳು ಒಂದು ತ್ರೀ ಇಯರ್ಸ್ ಬೇಬಿ ಇವಾಗ, ಮತ್ತು ಒಬ್ಬಳು ಏಯ್ಟ್ ಇಯರ್ಸು, ಇಬ್ಬರಿಗೂ ಸಹ ಇದನ್ನು ಯೂಸ್ ಮಾಡ್ತೀನಿ. ಏನು ತೊಂದರೆ ಇಲ್ಲ, ಯಾಕೆಂದರೆ ನ್ಯಾಚುರಲ್ ಆಗಿರೋದ್ರಿಂದ ಇದೇನು ಯಾರಿಗೂ ಸಹ ತೊಂದರೆ ಆಗಲ್ಲ. ತುಂಬ ಚೆನ್ನಾಗಾಗಿದೆ ಎಣ್ಣೆ. ನೀವು ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಮೂಲಕ ನೀವು ಹೇಳ್ಬೋದು. ಹೆಣ್ಮಕ್ಳಿಗೆ ಕೂದಲಿದ್ರೇ ಲಕ್ಷಣ. ಎಷ್ಟು ಉದ್ದ ಇರುತ್ತೆ ಮತ್ತು ಎಷ್ಟು ದಪ್ಪ ಇರುತ್ತೆ ಅಷ್ಟು ಲಕ್ಷಣವಾಗಿ ಹೆಣ್ಮಕ್ಳು ಕಾಣ್ತಾರೆ. ನೀವು ಸಹ ಇದನ್ನು ಟ್ರೈ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ thank you.